ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸಿಗೆ ಸ್ವಾಗತ. ಅಥಣಿ ತಾಲೂಕಿನ ಖವಟಕೊಪ್ಪ ಗ್ರಾಮದಲ್ಲಿ ಶ್ರೀ ಅಶೋಕ್ ನೇಮಿನಾಥ್ ಕಾಮಗೌಡರ್ ಇವರು ಸತೀಶ್ ಜಾರಕಿಹೊಳಿ ಅಪ್ಪಟ ಅಭಿಮಾನಿ. ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಗೆದ್ದರೆ ನಾನು ಗ್ರಾಮ ದೇವರಾದ ಹನುಮಂತ ದೇವರಿಗೆ ದೀರ್ಘದಂಡ ನಮಸ್ಕಾರ ಹಾಕುತ್ತೇನೆಂದು ಹರಕೆ ಕಟ್ಟಿಕೊಂಡಿದ್ದರು. ಅದೇ ರೀತಿಯಾಗಿ ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದರಿಂದ ಶ್ರೀ ಅಶೋಕ್ ಕಾಮಗೌಡರವರು ಗ್ರಾಮದ ನಡುವೆ ಇರುವ ಪಲ್ಲಕ್ಕಿ ಮನೆಯಿಂದ ಮಾರುತಿ ಗುಡಿಯ ತನಕ ದೀರ್ಘದಂಡ ನಮಸ್ಕಾರವನ್ನು ಕೈಗೊಂಡರು. ಈ ಅವಧಿಯಲ್ಲಿ ಗ್ರಾಮಸ್ಥರಾದ ಬಾಳಗೊಂಡ ಚಿಮ್ಮಡ್, ಕುಮಾರ್ ಮಾಸ್ತರ್ ಚೌಲಾ, ಮಹಾವೀರ್ ಉಗಾರೆ, ಅನಿಲ್ ಮಾಳಿ, ಅಣ್ಣಪ್ಪ ಕಾಮಗೌಡ್ರ, ಸಚಿನ್ ಉಗಾರೆ, ಸನ್ಮತಿ ಅಕ್ಕ ಉಗಾರೆ ಸೇರಿದಂತೆ ಗ್ರಾಮದ ಇನ್ನೂ ಅನೇಕ ಅಭಿಮಾನಿಗಳು, ದೈವಿ ಭಕ್ತರು ಹಾಗೂ ಅಪಾರ ಜನಸ್ತೋಮ ಹಾಜರಿದ್ದರು. ವರದಿ ರಾವ್ ಸಾಬ್ ಸರಿಕರ್, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.